OperationSindoor ಇಡೀ Pakistan ದ ಬುಡವನ್ನೇ ಅಲುಗಾಡಿಸಿ ಬಿಟ್ಟಿದೆ ಈ ಸಂದರ್ಭದಲ್ಲಿ. ಇದೆಲ್ಲವನ್ನ ನೋಡ್ತಾ ಇದ್ರೆ ಭಾರತ ಮತ್ತು Pakistan ದ ನಡುವೆ ಯುದ್ಧ ನಡೆದೇ ಬಿಡುತ್ತಾ ಅನ್ನೋ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಭಾರತ ಮತ್ತು Pakistan ಯುದ್ಧ ನಡೆದ್ರೆ ಭಾರತದ ಯಾವೆಲ್ಲ ನಗರಗಳು Pakistan ದ ಟಾರ್ಗೆಟ್ ಆಗಿರ್ತವೆ? ಹಾಗಾದ್ರೆ ನಮ್ಮ ಬೆಂಗಳೂರು ಎಷ್ಟರ ಮಟ್ಟಿಗೆ ಸೇಫ್? ಯುದ್ಧ ನಡೆದಿದ್ದೇ ಆದ್ರೆ ಬೆಂಗಳೂರನ್ನ ಉಡಾಯಿಸುವಂತ ಮಿಸೈಲ್ Pakistan ದ ಬಳಿ ಇದೆಯಾ? Pakistan ಏನ್ ಮಾಡುತ್ತೆ ಹಾಗಾದ್ರೆ? ಇದೆಲ್ಲದರ ಬಗ್ಗೆ ಈ ಒಂದು ಬುಲೆಟಿನ್ ನಲ್ಲಿ ಗಮನಿಸ್ತಾ ಹೋಗೋಣ. ಮಾಡ್ರಿ. Pakistan ಭಾರತದ ಪ್ರಮುಖ ನಗರಗಳೇ Pakistan ದ ಟಾರ್ಗೆಟ್. ಹಾಗಾದ್ರೆ Pakistan ಯಾವ್ಯಾವ ಸಿಟಿಗಳನ್ನ ಗುರಿ ಮಾಡಬಹುದು? ಬೆಂಗಳೂರನ್ನ ತಲುಪುವ ಮಿಸೈಲ್ ಪಾಕ್ ಬಳಿ ಇದೆನಾ ಇಲ್ವಾ? ಚೀನಾ ಮೇಡ್ ಮಿಸೈಲ್ ಬಳಸಿ Pakistan ದಾಳಿ ಮಾಡೋದಕ್ಕೆ ಸಾಧ್ಯನಾ? ಬೆಂಗಳೂರು ಎಷ್ಟರ ಮಟ್ಟಿಗೆ ಸೇಫ್ ರೀ? ಇದು ಬೆಂಗಳೂರು ಜನ ಕೇಳ್ತಾ ಇರುವಂತ ಪ್ರಶ್ನೆ. ಒಂದ್ ಕಡೆ Pakistan ಭಾರತದ ಯಾವೆಲ್ಲ ನಗರಗಳನ್ನ ಟಾರ್ಗೆಟ್ ಮಾಡಬಹುದು, ಆ ಶಕ್ತಿ ಸಾಮರ್ಥ್ಯ Pakistan ಕ್ಕಿದೆಯಾ? ದೆಹಲಿಗೆ ಬರ್ಬೋದಾ? ಮುಂಬೈ ಟಾರ್ಗೆಟ್ ಮಾಡಬಹುದಾ? ಹಿಮಾಚಲ್ ಪ್ರದೇಶ ಟಾರ್ಗೆಟ್ ಮಾಡಬಹುದಾ? ಉತ್ತರ ಪ್ರದೇಶ ಟಾರ್ಗೆಟ್ ಮಾಡಬಹುದಾ ಅನ್ನೋ ರೀತಿ ನಮ್ಮ ಬೆಂಗಳೂರನ್ನು ಕೂಡ ಟಾರ್ಗೆಟ್ ಮಾಡಬಹುದಾ? ಬೆಂಗಳೂರನ್ನ ತಲುಪುವ ಮಿಸೈಲ್ Pakistan ದ ಬಳಿ ಇದೆಯಾ? ಆ ಶಕ್ತಿ ಸಾಮರ್ಥ್ಯ Pakistan ದ ಬಳಿ ಇದೆಯಾ? ಬೆಂಗಳೂರು ಅಂತ ಅಂದ್ರೆ ಈ Pakistan ದ ಲಾಹೋರಿಂದ ಅನ್ಕೊಳ್ಳೋಣ, ಲಾಹೋರಿಂದ Pakistan ಕ್ಕೆ ಎಷ್ಟ್ ಈ ಲಾಹೋರಿಂದ ಬೆಂಗಳೂರಿಗೆ ಎಷ್ಟು ದೂರ ಆಗುತ್ತೆ? ಎಷ್ಟು ದೂರ ಆದ್ರೂ ಕೂಡ ಅದನ್ನ ತಲುಪುವಂತ ಸಾಮರ್ಥ್ಯ Pakistan ದ ಮಿಸೈಲ್ಗಳಿಗೆ ಇದೆಯಾ? ಅಂತ ಒಂದು ಕ್ಷಿಪಣಿ ಭಾರತದ ಏನು Pakistan ದ ಬಳಿ ಇದೆಯಾ? ಇದು ಈಗಿರುವಂತ ಪ್ರಶ್ನೆ. ಇದೆಲ್ಲದರ ಬಗ್ಗೆಯೂ ಕೂಡ ಗಮನಿಸ್ತಾ ಹೋಗೋಣ. ಬಹಳ ಪ್ರಮುಖವಾಗಿ ಪೆಹಲ್ಗಾಮ್ ಅಟ್ಯಾಕ್ ಆದ ನಂತರ ಭಾರತ Pakistan ಕ್ಕೆ ಮುಟ್ಟಿ ನೋಡಿಕೊಳ್ಳುವ ರೀತಿಯಾಗಿ ಉತ್ತರವನ್ನ ಕೊಟ್ಟಾಗಿದೆ.
ನಮ್ಮ ಇಪ್ಪತ್ತಾರು ಜನ ಅಮಾಯಕರನ್ನ ಬಲಿ ತೆಗೆದುಕೊಂಡಂತ ಉಗ್ರಗಾಮಿಗಳನ್ನ ಅಟ್ಟಾಡಿಸಿ ಹೊಡೆದಾಗಿದೆ. ಈಗ ಅವರ ರುಂಡವನ್ನ ಕತ್ತರಿಸಿ ಆಗಿದೆ. ಇದೆಲ್ಲದರ ನಡುವೆ ಇದೆಲ್ಲದರ ನಡುವೆ Pakistan ವು ಕೂಡ ನಾವೇನು ಕಡಿಮೆ ಇಲ್ಲ, ಭಾರತವನ್ನ ದಿಟ್ಟವಾಗಿ ಎದುರಿಸ್ತೀವಿ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಇಂಡೋ ಪಾಕ್ ಯುದ್ಧ ನಡೆದೇ ಬಿಡುತ್ತಾ? ಇಂಡಿಯಾ Pakistan ಯುದ್ಧ ನಡೆದ್ರೆ ಯಾರಿಗೆ ಲಾಭ ಯಾರಿಗೆ ನಷ್ಟ ಅನ್ನೋದರ ಬಗ್ಗೆ ನಾವೀಗಾಗಲೇ ಈ ಹಿಂದೆ ಚರ್ಚೆಯನ್ನ ಕೂಡ ನಡೆಸಿದ್ದೇವೆ. ಈಗ ನಾವಿರುವಂತ Bengaluru ಇಂಡೋ Pakistan ಯುದ್ಧ ನಡೆದ್ರೆ ಎಷ್ಟರ ಮಟ್ಟಿಗೆ ಸೇಫ್ ಆಗುತ್ತೆ? ಬೆಂಗಳೂರನ್ನ ಅಥವಾ ಬೆಂಗಳೂರನ್ನ ರೀಚ್ ಮಾಡಬಲ್ಲಂತ ಮಿಸೈಲ್ Pakistan ದ ಬಳಿ ಇದೆಯಾ ಇಲ್ವಾ? ಅಷ್ಟೊಂದು ಶಕ್ತಿ ಸಾಮರ್ಥ್ಯ Pakistan ಕ್ಕೆ ಇದೆಯಾ? ಇದೆಲ್ಲದರ ಬಗ್ಗೆ ನಾವು ಗಮನಿಸ್ತಾ ಹೋಗೋಣ ಈ ಒಂದು ಸಂದರ್ಭದಲ್ಲಿ. ಈಗ ಎಸ್ ಪ್ಲೇ ಮಾಡಿ. ಇಂಡೋ Pakistan ಯುದ್ಧ ನಡೆದ್ರೆ ಏನಾಗುತ್ತೆ? ಹಾಗಾದ್ರೆ ಬಹಳ ಪ್ರಮುಖವಾಗಿ Pakistan ದಿಂದ ಬೆಂಗಳೂರು ಅಥವಾ Pakistan ದ ಲಾಹೋರ್ನಿಂದ ಬೆಂಗಳೂರು ಎಷ್ಟು ದೂರ ಇದೆ? ಎರಡು ಸಾವಿರದ ಎಂಬತ್ತೆಂಟು ಕಿಲೋಮೀಟರ್ ದೂರ ಇದೆ. ಎರಡು ಸಾವಿರದ ಎಂಬತ್ತೆಂಟು ಕಿಲೋಮೀಟರ್ ದೂರ ಇದೆ Pakistan ದ ಲಾಹೋರ್ನಿಂದ ಬೆಂಗಳೂರು. ಇದನ್ನ ತಲುಪಬಲ್ಲಂತ ಕ್ಷಿಪಣಿ Pakistan ದ ಬಳಿ ಇದೆಯಾ? ಎಸ್, ಶಾಹೀನ್ ತ್ರೀ ಇದು ಅವರ ಬಳಿ ಇರುವಂತ ಪ್ರಬಲವಾದಂತ ಒಂದು ಅಸ್ತ್ರ ಅಂತ ಹೇಳಿ ತಿಳಿದವರು ಹೇಳ್ತಾರೆ, ಬಹಳ ಪ್ರಮುಖವಾಗಿ ಮಾಜಿ ಯೋಧರು ಕೂಡ. ಶಾಹೀನ್ ತ್ರೀ ಎರಡು ಸಾವಿರದ ಏಳ್ನೂರ ಐವತ್ತು ಕಿಲೋಮೀಟರ್ ನುಗ್ಗುವಂತ ಸಾಮರ್ಥ್ಯ ಇದೆ ಈ ಒಂದು ಮಿಸೈಲ್ಗೆ. ಗಮನಿಸ್ತಾ ಇದ್ದೀವಿ, ಶಾಹೀನ್ ತ್ರೀ ಮಿಸೈಲ್ ಏನಿದೆಯಲ್ಲ ಇದು ಎರಡು ಸಾವಿರದ ಏಳ್ನೂರ ಐವತ್ತು ಕಿಲೋಮೀಟರ್ ನುಗ್ಗಬಲ್ಲಂತ ಒಂದು ಸಾಮರ್ಥ್ಯ ಇರುವಂತ ಕ್ಷಿಪಣಿ. ಆದ್ರೆ Pakistan Pakistan ದ ಲಾಹೋರ್ನಿಂದ ಬೆಂಗಳೂರಿಗೆ ಎಂಟ್ ಎರಡು ಸಾವಿರದ ಎಂಬತ್ತೆಂಟು ಕಿಲೋಮೀಟರ್ ಆಗುತ್ತೆ. ಸೊ ರೀಚ್ ಆಗಬಹುದು ಬೆಂಗಳೂರಿನ ಸುತ್ತಮುತ್ತ ಆ ಒಂದು ಮಿಸೈಲ್ ಬೀಳುವಂತ ಸಾಧ್ಯತೆ ಅಂತೂ ಖಂಡಿತವಾಗಿಯೂ ಇದ್ದೇ ಇದೆ. ಇದು ಶಾಹೀನ್ ತ್ರೀ. ಇದ್ರ ಜೊತೆಗೆ ನೆಕ್ಸ್ಟ್ ಮತ್ ಯಾವ ನಗರಕ್ಕೆ ಟಾರ್ಗೆಟ್ ಮಾಡಬಹುದು? Pakistan ಟು ಅಂದ್ರೆ Pakistan ದ ಕರಾಚಿ ಟು ಚೆನ್ನೈ, ನಮ್ಮ ಚೆನ್ನೈ ಇದೆಯಲ್ಲ ಅಲ್ಲಿ ಅಲ್ಲಿಗೆ Pakistan ದ ಕರಾಚಿಯಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ? ಒಂದು ಸಾವಿರದ ಒಂಬೈನೂರ ಹತ್ತು ಕಿಲೋಮೀಟರ್ ಆಗುತ್ತೆ. ಕರಾಚಿಯಿಂದ ಚೆನ್ನೈ ನಗರಕ್ಕೆ ಒಂದು ಸಾವಿರದ ಒಂಬೈನೂರ ಹತ್ತು ಕಿಲೋಮೀಟರ್ ಆಗುತ್ತೆ. ಈ ಶಾಹೀನ್ ತ್ರೀ ಮಿಸೈಲ್ ಏನಿದೆಯಲ್ಲ, ನಾವು ಯಾಕೆ ಇದ್ರ ಬಗ್ಗೆ ಹೇಳ್ತಾ ಇದ್ದೀವಿ ಅಂತ ಅಂದ್ರೆ Pakistan ದ ಬಳಿ ಇರುವಂತ ಪ್ರಬಲವಾದಂತ ಒಂದು ಮಿಸೈಲ್ ಇದು, ಶಕ್ತಿ ಸಾಮರ್ಥ್ಯ ಉಳ್ಳಂತ ಒಂದು ಮಿಸೈಲ್. ಸೊ ಈ ಶಾಹೀನ್ ತ್ರೀ ಮಿಸೈಲ್ ಎರಡು ಸಾವಿರದ ಏಳ್ನೂರ ಐವತ್ತು ಕಿಲೋಮೀಟರ್ ಟಾರ್ಗೆಟ್ ಮಾಡಬಹುದು, ನುಗ್ಗಿ ಉಡಾಯಿಸಬಹುದಾದಂತ ಸಾಮರ್ಥ್ಯವನ್ನ ಹೊಂದಿದೆ. ಹಾಗಾಗಿನೇ ಆರಾಮಾಗಿ ಕರಾಚಿಯಿಂದ ಏನಾದ್ರೂ ಅವರು ಆ ಒಂದು ಮಿಸೈಲ್ ಅನ್ನ ಬಿಟ್ಟಿದ್ದೆ ಆದ್ರೆ ಚೆನ್ನೈಗೆ ಆರಾಮಾಗಿ ಬಂದು ಬೀಳುವಂತ ಸಾಮರ್ಥ್ಯ ಈ ಒಂದು ಶಾಹೀನ್ ತ್ರೀ ಮಿಸೈಲ್ಗಿದೆ. ಯಾಕೆ ಅಂತ ಹೇಳಿದ್ರೆ ಕರಾಚಿಯಿಂದ ಚೆನ್ನೈಗೆ ಕೇವಲ ಸಾವಿರದ ಒಂಬೈನೂರ ಹತ್ತು ಕಿಲೋಮೀಟರ್ ಇದೆ. ಸೊ ಆರಾಮಾಗಿ ಬರುತ್ತೆ. ಇನ್ನು ದೆಹಲಿ, ಬಹಳ ಪ್ರಮುಖವಾಗಿ ದೆಹಲಿ ಸೇಫ್ ಅಲ್ಲ ಅಂತ ಕೂಡ ಕರೀತಾರೆ. ಹಾಗಾಗಿನೇ Pakistan ದ ಇಸ್ಲಾಮಾಬಾದ್, Pakistan ದ ರಾಜಧಾನಿ ಆ, ಇಸ್ಲಾಮಾಬಾದ್ ಏನಿದೆಯಲ್ಲ, ಅಲ್ಲಿಂದ ದೆಹಲಿವರೆಗೂ ಎಷ್ಟು ಕಿಲೋಮೀಟರ್ ಇದೆ? ಆರ್ನೂರ ಎಪ್ಪತ್ತಾರು ಕಿಲೋಮೀಟರ್ ಇದೆ, ಕೇವಲ ಆರ್ನೂರ ಎಪ್ಪತ್ತಾರು ಕಿಲೋಮೀಟರ್. ಸೊ ಅಫ್ಕೋರ್ಸ್ ದೆಹಲಿ ಅಂತೂ ಸೇಫ್ ಅಲ್ವೇ ಅಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಶಾಹಿನ್ ತ್ರೀ ಕ್ಷಿಪಣಿ ಏನಿದೆಯಲ್ಲ, ಅದು ಬರೋಬ್ಬರಿ ಎರಡು ಸಾವಿರದ ಏಳ್ನೂರ ಐವತ್ತು ಕಿಲೋಮೀಟರ್ ನುಗ್ಗಬಲ್ಲಂತ ಸಾಮರ್ಥ್ಯವನ್ನ ಹೊಂದಿರುವಂತ ಕ್ಷಿಪಣಿ ಅದು. ಹಾಗಾಗಿನೇ ದೆಹಲಿಯನ್ನ ಆರಾಮಾಗಿ ಉಡಾಯಿಸಬಲ್ಲಂತ ಸಾಮರ್ಥ್ಯ Pakistan ಕ್ಕೆ ಇದೆ. ಆದ್ರೆ ಕೇವಲ ಆರ್ನೂರ ಎಪ್ಪತ್ತಾರು ಕಿಲೋಮೀಟರ್ ಮಾತ್ರ ಇಸ್ಲಾಮಾಬಾದ್ನಿಂದ ದೆಹಲಿ ಇರೋದು, ಆ ಗ್ಯಾಪ್ ಇರೋದು ಕೇವಲ ಆರ್ನೂರ ಎಪ್ಪತ್ತಾರು ಕಿಲೋಮೀಟರ್. ಹಾಗಾಗಿನೇ ಆ, ಮಾಜಿ ಯೋಧರ ಜೊತೆಗೆ ಮಾತನಾಡುವಂತ ಸಂದರ್ಭದಲ್ಲಿ ಅವ್ರು ಹೇಳ್ತಾ ಇದ್ರು, ದೆಹಲಿ ಬಹಳ ಅನ್ಸೇಫ್ ರಾಜ್ಯ ಅನ್ನೋ ನಿಟ್ಟಿನಲ್ಲಿ. ಇನ್ನು ಮತ್ತೊಂದ್ ಕಡೆ ಮುಂದಿನ ಒಂದು ನಗರದ ಕಡೆ ಹೋಗೋದಾದ್ರೆ ಬಹಳ ಪ್ರಮುಖವಾಗಿ ಮುಂಬೈ, ವಾಣಿಜ್ಯ ನಗರಿ. Pakistan ದ ಕರಾಚಿಯಿಂದ ಮುಂಬೈ ಎಂಟುನೂರ ಎಂಬತ್ಮೂರು ಕಿಲೋಮೀಟರ್ ದೂರ ಇದೆ. ಎಂಟುನೂರ ಎಂಬತ್ಮೂರು ಕಿಲೋಮೀಟರ್ ಭಾರತದ ವಾಣಿಜ್ಯ ನಗರ ಮುಂಬೈ. ಮತ್ತು Pakistan ದ ವಾಣಿಜ್ಯ ನಗರ ಯಾವ್ದಪ್ಪ ಅಂತ ಅಂದ್ರೆ ಅದು ಕರಾಚಿ. ಸೊ ಈ ಎರಡು ವಾಣಿಜ್ಯ ನಗರಗಳ ನಡುವೆ ಇರುವಂತ ಅಂತರ ಎಂಟುನೂರ ಎಂಬತ್ಮೂರು ಕಿಲೋಮೀಟರ್ ಇದೆ. ಸೊ ಈ ಶಾಹಿನ್ ತ್ರೀ ಮಿಸೈಲ್ ಏನಿದೆಯಲ್ಲ, ಆರಾಮಾಗಿ ಈ ಒಂದು ಮುಂಬೈಗೆ ಬಂದು ಬೀಳಬಹುದು, ಬೀಳುವಂತ ಸಾಮರ್ಥ್ಯ ಇದೆ. ಸೊ ಮುಂಬೈ ಸೇಫ್ ಇಲ್ಲ, ದೆಹಲಿ ಸೇಫ್ ಇಲ್ಲ, ಚೆನ್ನೈ ಕೂಡ ಸೇಫ್ ಇಲ್ಲ. ಆದ್ರೆ ಬೆಂಗಳೂರು ಸ್ವಲ್ಪ ಮಟ್ಟಿಗೆ ಸೇಫ್ ಇದೆ. ಬೆಂಗಳೂರಿನ ಅಕ್ಕಪಕ್ಕದಲ್ಲಿ ಈ ಮಿಸೈಲ್ ಬೀಳುತ್ತೆ. ಇನ್ನು ಕೋಲ್ಕತ್ತಾ ಕಡೆಗೆ ಹೋಗೋದಾದ್ರೆ ಅಥವಾ ಈ ರಾವಲ್ಪಿಂಡಿಯಿಂದ ಕೋಲ್ಕತ್ತಾ ವಿಚಾರಕ್ಕೆ ಬರೋದಾದ್ರೆ ಸಾವಿರದ ಒಂಬೈನೂರ ಮೂವತ್ತೊಂದು ಕಿಲೋಮೀಟರ್ ಇದೆ. Pakistan ದ ರಾವಲ್ಪಿಂಡಿಯಿಂದ ಕೋಲ್ಕತ್ತಾ ಎಷ್ಟು ದೂರ ಇದೆ ಅಂತ ಅಂದ್ರೆ ಸಾವಿರದ ಒಂಬೈನೂರ ಮೂವತ್ತೊಂದು ಕಿಲೋಮೀಟರ್ ಇದೆ. ಸೊ ಶಾಹಿನ್ ತ್ರೀ ಕ್ಷಿಪಣಿ ಏನಿದೆಯಲ್ಲ, ಇದು ಆರಾಮಾಗಿ ಕೋಲ್ಕತ್ತಾಗೆ ಬೀಳುವಂತ ಎಲ್ಲಾ ಸಾಧ್ಯತೆಯೂ ಕೂಡ ಇದೆ. ಯಾಕೆ ಅಂತ ಹೇಳಿದ್ರೆ ಎರಡು ಸಾವಿರದ ಏಳ್ನೂರ ಐವತ್ತು ಕಿಲೋಮೀಟರ್ ಅದು ನುಗ್ಗಬಲ್ಲಂತ ಸಾಮರ್ಥ್ಯ ಇದೆ. ಇದು ಕೇವಲ ಇರೋದು ಒಂದು ಸಾವಿರದ ಒಂಬೈನೂರ ಮೂವತ್ತೊಂದು ಕಿಲೋಮೀಟರ್ Pakistan ದ ರಾವಲ್ಪಿಂಡಿ ಟು ಕೋಲ್ಕತ್ತಾ. ಸೊ ಇದು Pakistan ದ ಕತೆ. ಅಂದ್ರೆ Pakistan ದ ಈ ಒಂದು ಶಾಹಿನ್ ತ್ರೀ ಮಿಸೈಲ್ ಅನ್ನ ಯೂಸ್ ಮಾಡಿಕೊಂಡು ಭಾರತದ ಯಾವ್ಯಾವ ನಗರಗಳ ಮೇಲೆ ದಾಳಿಯನ್ನ ಮಾಡಬಹುದು, ಮಾಡುವಂತ ಸಾಧ್ಯತೆ ಇದೆ ಅನ್ನ ಇದೆ ಅನ್ನೋದನ್ನ ಇಷ್ಟೊತ್ತು ನಾವು ಗಮನಿಸಿದ್ವಿ. ಸೊ ಭಾರತದ ಬಳಿ ಈಗ ಅಸಲಿ ಕತೆ ಹೇಳ್ತಾ ಹೋಗ್ತೀವಿ. ಭಾರತದ ಬಳಿ ಇರೋದು ಶಾಹಿನ್ ತ್ರೀ ಏನಿದೆಯಲ್ಲ, ಇದು ಅದ್ಭುತವಾದಂತಹ ಮಿಸೈಲ್. ಎರಡು ಸಾವಿರದ ಏಳ್ನೂರ ಐವತ್ತು ಕಿಲೋಮೀಟರ್ ದೂರ ಟಾರ್ಗೆಟ್ ಮಾಡಿ ಉಡಾಯಿಸಬಹುದು, ಉಡಾವಣೆ ಅಥವಾ ಏನು ದಾಳಿ ಮಾಡಿಬಿಡ್ಬಹುದು ಅಂತ ನಾವೇನ್ ಹೇಳ್ತಾ ಇದೀವಲ್ಲ, ಇದರ ಅಪ್ಪ ಭಾರತದ ಬಳಿ ಇದೆ. ಇದಕ್ಕಿಂತ ದೊಡ್ಡದಾದಂತಹ ಮಿಸೈಲ್ಗಳು ಭಾರತದ ಬಳಿ ಇದಾವೆ. ಸೊ ಭಾರತದ ಬಳಿ ಏನೆಲ್ಲ ಇದಾವೆ, Pakistan ವನ್ನ ಹೆಂಗೆಲ್ಲ ಉಡಾಯಿಸಬಹುದು ಅನ್ನೋದನ್ನ ನಾವೀಗ ಗಮನಿಸ್ತಾ ಹೋಗೋಣ. ಎಸ್, ಭಾರತದ ಗುಜರಾತ್ನಿಂದ Pakistan ದ ಇಸ್ಲಾಮಾಬಾದ್ ಎಷ್ಟು ಕಿಲೋಮೀಟರ್ ಇದೆ? ಸಾವಿರದ ಇನ್ನೂರ ಮೂವತ್ನಾಲ್ಕು ಕಿಲೋಮೀಟರ್ ಇದೆ.
ಅಗ್ನಿ ಫೈವ್ ನಮ್ಮ ಬಳಿ ಇರುವಂತ ಅತ್ಯದ್ಭುತವಾದಂತ ಮಿಸೈಲ್, ಅತ್ಯದ್ಭುತವಾದಂತ ಮಿಸೈಲ್ ಅಗ್ನಿ ಫೈವ್ ಎಂಟು ಸಾವಿರ ಕಿಲೋಮೀಟರ್ ನುಗ್ಗುವಂತ ಸಾಮರ್ಥ್ಯ ಇರೋದು ನಮ್ಮ ಬಳಿ ಇರುವಂತ ಅಗ್ನಿ ಫೈವ್ ಮಿಸೈಲ್ಗೆ. ಎಂಟು ಸಾವಿರ ಕಿಲೋಮೀಟರ್ ನುಗ್ಗಿ ಹೊಡೆದುರುಳಿಸಬಲ್ಲಂತ ಸಾಮರ್ಥ್ಯ ಇದೆ. ಸೊ ಭಾರತದ ಗುಜರಾತ್ನಿಂದ ಏನಾದ್ರೂ ಬಿಟ್ಟು ಬಿಟ್ರೆ Pakistan ದ ಇಸ್ಲಾಮಾಬಾದ್ ಶಿಂದಿ ಚಿತ್ರಾನ್ನ ಆಗೋಗೋದಂತೂ ಗ್ಯಾರಂಟಿ. ಯಾಕೆ ಅಂತ ಹೇಳಿದ್ರೆ ಕೇವಲ ಸಾವಿರದ ಇನ್ನೂರ ಮೂವತ್ನಾಲ್ಕು ಕಿಲೋಮೀಟರ್ ಮಾತ್ರ ಇರೋದು ಅಂತರ. ಸೊ ಆರಾಮಾಗಿ ಹೊಡೆದುರುಳಿಸಬಹುದು, ಹೊಡೆ ಹೊರೆ ಹೊಡೆದು ಉರುಳಿಸುವಂತ ಸಾಮರ್ಥ್ಯ ಭಾರತದ ಬಳಿ ಇದೆ ಅನ್ನೋದಕ್ಕೆ ಇದು ಸ್ಪಷ್ಟವಾದಂತ ಉದಾಹರಣೆ. ಒಂದು ಸಾವಿರದ ಇನ್ನೂರ ಮೂವತ್ನಾಲ್ಕಲ್ಲಿ ಎಂಟು ಸಾವಿರ ಕಿಲೋಮೀಟರ್ ಎಲ್ಲಿ. ಇನ್ನು ನೆಕ್ಸ್ಟ್ ಭಾರತದ ರಾಜಸ್ಥಾನದಿಂದ Pakistan ದ ಕರಾಚಿ ಎಷ್ಟು ದೂರ ಹಾಗಾದ್ರೆ? ಏಳ್ನೂರ ಅರವತ್ತು ಕಿಲೋಮೀಟರ್. ಬಹಳ ಈಸಿ, ಏಳ್ನೂರ ಅರವತ್ತು ಕಿಲೋಮೀಟರ್ ಇದೆ Pakistan ಭಾರತದ ರಾಜಸ್ಥಾನದಿಂದ Pakistan ದ ಕರಾಚಿ. ಸೊ ಅಗ್ನಿ ಫೈವ್ ಮಿಸೈಲ್ ಏನಿದೆಯಲ್ಲ, ಇದು ಎಂಟು ಸಾವಿರ ಕಿಲೋಮೀಟರ್ ದೂರಕ್ಕೆ ಹೋಗಿ ಅಲ್ಲಿ ದಾಳಿ ಮಾಡಬಹುದಾದಂತ ಒಂದು ಸಾಮರ್ಥ್ಯವನ್ನ ಹೊಂದಿರುವಂತ ಒಂದು ಮಿಸೈಲ್ ಇದು. ಸೊ ಏಳ್ನೂರ ಅರವತ್ತು ಕಿಲೋಮೀಟರ್ ಅಲ್ಲಿ ಎಂಟು ಸಾವಿರ ಕಿಲೋಮೀಟರ್ ಅಲ್ಲಿ. ಸೊ ಭಾರತದ ರಾಜಸ್ಥಾನದಿಂದ ಬಿಟ್ಟು ಬಿಟ್ರೆ ಕರಾಚಿ ಅಲ್ಲಿಗೆ ಧೂಳಿಪಟ ಆಗಿ ಹೋಗೋದ್ರಲ್ಲಿ ಯಾವುದೇ ರೀತಿಯಾದಂತ ಅನುಮಾನ ಇಲ್ಲ. ಹಾಗಾಗಿನೇ ನಾನು ಭಾರತದ ಶಕ್ತಿ ಸಾಮರ್ಥ್ಯದ ಬಗ್ಗೆ ಹೇಳ್ತಾ ಇದ್ದಿದ್ದು, Pakistan ದ ಆ ಮಿಸೈಲ್ಗೆ ಹೋಲಿಸಿದ್ರೆ ಭಾರತದ ಬಳಿ ಅದರ ಅಪ್ಪ ಇದೆ ಅಂತ ಹೇಳಿ. ಸೊ ಅಗ್ನಿ ಫೈವ್ ಎಂಟು ಸಾವಿರ ಕಿಲೋಮೀಟರ್ ದೂರ ಉಡಾಯಿಸಬಲ್ಲಂತ ಒಂದು ಶಕ್ತಿ ಸಾಮರ್ಥ್ಯ ಇರುವಂತ ಒಂದು ಕ್ಷಿಪಣಿ. ಸೊ ನೆಕ್ಸ್ಟ್ ಭಾರತದ ಒಡಿಶಾದಿಂದ Pakistan ದ ಲಾಹೋರ್ ಎಷ್ಟು ದೂರ ಇದೆ? ಸಾವಿರದ ಐದ್ನೂರ ತೊಂಬತ್ತಾರು ಕಿಲೋಮೀಟರ್ ಇದೆ. ಭಾರತದ ಒಡಿಶಾದಿಂದ Pakistan ದ ಲಾಹೋರ್ಗೆ ಒಂದು ಸಾವಿರದ ಐದ್ನೂರ ತೊಂಬತ್ತಾರು ಕಿಲೋಮೀಟರ್ ಇದೆ. ಎಲ್ಲ ಇಡೀ Pakistan ನೇ ನುಂಗಿ ನೀರು ಕುಡಿಯಬಲ್ಲಂತ ಸಾಮರ್ಥ್ಯ ಭಾರತಕ್ಕಿದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ರೀ. ಎಂಟು ಸಾವಿರ ಕಿಲೋಮೀಟರ್ ಆರಾಮಾಗಿ ಹೋಗಿ ಅಲ್ಲಿಗೆ ಅಲ್ಲಿ ಉಡಾಯಿಸಬಲ್ಲಂತ ಸಾಮರ್ಥ್ಯ ನಮ್ಮ ಭಾರತದ ಬಳಿ ಇರುವಂತ ಮಿಸೈಲ್ ಅಗ್ನಿ ಫೈವ್ ಇದೆ. ಆ ಶಕ್ತಿ ಸಾಮರ್ಥ್ಯ ಎಂಟು ಸಾವಿರ ಕಿಲೋಮೀಟರ್. ಇದು ಜಸ್ಟ್ ಒಂದು ಸಾವಿರದ ಐದ್ನೂರ ತೊಂಬತ್ತಾರು ಕಿಲೋಮೀಟರ್ ಮಾತ್ರ. ಸೊ ಭಾರತದ ಒಡಿಶಾದಿಂದ ಬಿಟ್ರೆ Pakistan ಇಡೀ Pakistan ನೇ ನುಂಗಿ ನೀರು ಕುಡಿಬಹುದು ಆರಾಮಾಗಿ. ಅದಾದ ನಂತರ ಭಾರತದ ಜಮ್ಮು ಕಾಶ್ಮೀರ ಟು Pakistan ದ ಇಸ್ಲಾಮಾಬಾದ್. ಭಾರತದ ಜಮ್ಮು ಕಾಶ್ಮೀರದಿಂದ Pakistan ದ ಇಸ್ಲಾಮಾಬಾದ್ ಕೇವಲ ಇನ್ನೂರ ಒಂದು ಕಿಲೋಮೀಟರ್ ಇದೆ. ಇದಕ್ಕೆ ಸಾಕು ಒಂದು ಡ್ರೋನ್, ಡ್ರೋನ್ ಸಾಕು. ಈಗ ಅಮ್ಮ ಏನ್ ಮಾಡಿದ್ರು ನಮ್ಮ ಈ ಒಂದು OperationSindoor ಕಾರ್ಯಾಚರಣೆಯಲ್ಲಿ ನೂರು ಕಿಲೋಮೀಟರ್ ಆರಾಮಾಗಿ ಡ್ರೋನ್ ಬಿಟ್ಟು ಉಡಾಯಿಸಿಬಿಟ್ರು ಉಗ್ರರ ನೆಲೆಗಳನ್ನ. ಅದೇ ರೀತಿಯಾಗಿ ಇನ್ನೊಂದು ಡ್ರೋನ್ ಯಾವ್ದಾದ್ರು ಇದ್ರೆ ಆರಾಮಾಗಿ ಉಡಾವಣೆ ಉಡಾಯಿಸಬಹುದು ಈ ಒಂದು ಇನ್ನೂರ ಒಂದು ಕಿಲೋಮೀಟರ್ ಇಸ್ಲಾಮಾಬಾದ್ ಇಸ್ಲಾಮಾಬಾದ್ ಅನ್ನ. ಸೊ ಇದಕ್ಕೆ ಅಗ್ನಿ ಫೈವ್ ಮಿಸೈಲ್ ಬೇಕಾಗು ಬೇಕಾಗೇ ಇಲ್ಲ, ಅದರ ಅವಶ್ಯಕತೆನೇ ಇಲ್ಲ, ಅಷ್ಟು ಹತ್ರ ಇದೆ. ಕೇವಲ ಇನ್ನೂರ ಒಂದು ಕಿಲೋಮೀಟರ್ ಇದೆ ಜಮ್ಮು ಕಾಶ್ಮೀರದಿಂದ ಇಸ್ಲಾಮಾಬಾದ್. ಸೊ ಇದು ಆರಾಮಾಗಿ ಉಡಾಯಿಸಬಹುದಾದಂತ ಸಾಮರ್ಥ್ಯ ಭಾರತದ ಬಳಿ ಇದೆ ಅನ್ನೋದು ಬಹಳ ಸ್ಪಷ್ಟ. ಎಸ್, ಇದು ನೆಕ್ಸ್ಟ್. ಇನ್ನು ನೆಕ್ಸ್ಟ್ ಯಾವ್ದಿದೆ ಹಾಗಾದ್ರೆ? ಭಾರತದ ಜಮ್ಮು ಕಾಶ್ಮೀರ ಅಥವಾ ಇಸ್ಲಾಮಾಬಾದ್ ಇಸ್ಲಾಮಾಬಾದ್ ಕಥೆಯನ್ನ ನಾವು ಗಮನಿಸಿದ್ವಿ. ಸೊ ಇದು ಭಾರತದ ಬಳಿ ಇರುವಂತ ತಾಕತ್ತು ಮತ್ತು Pakistan ದ ಬಳಿ ಇರುವಂತ ತಾಕತ್ತಿನ ಬಗ್ಗೆ ನಾವು ಗಮನಿಸಿದ್ವಿ. Pakistan ಏನೇನೂ ಅಲ್ಲ ಅಂತ ಹೇಳಿ ಪ್ರತಿ ಬಾರಿಯೂ ಕೂಡ ಯಾರನ್ನೇ ಕೇಳಿದ್ರು ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ Pakistan ಭಾರತದ ಎದುರು ಕಾಲಿನ ಧೂಳಿಗೂ ಸಮ ಇಲ್ಲ ಅಂತ ಹೇಳಿ ಮಾಜಿ ಯೋಧರು ಹೇಳ್ತಾ ಇರ್ತಾರೆ. ಅದನ್ನ ನಾವು ಹೇಳೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಗೊತ್ತಿಲ್ಲ. ಆದ್ರೆ ಭಾರತದಲ್ಲಿ ಬೆಂಗಳೂರೇ ಯಾಕೆ ಟಾರ್ಗೆಟ್ ಆಗುತ್ತೆ, ಯಾಕೆ ಟಾರ್ಗೆಟ್ ಮಾಡ್ತಾರೆ ಹಾಗಾದ್ರೆ ಉಗ್ರರು? ಭಾರತ ಅಂದ್ರೆ Pakistan ದಿಂದ ಬೆಂಗಳೂರನ್ನ ಉಡಾಯಿಸಬಲ್ಲಂತ ಸಾಮರ್ಥ್ಯ ಇದೆಯಾ ಅಂತ ಕೇಳಿದ್ರೆ ಅಫ್ಕೋರ್ಸ್ ಇದೆ, ಇಲ್ಲ ಅಂತಾನೂ ಕೂಡ ಹೇಳೋದಕ್ಕೆ ಸಾಧ್ಯ ಇಲ್ಲ. ಸೊ ಯುದ್ಧ ನಡೆದ್ರೆ ಬೆಂಗಳೂರು ಟಾರ್ಗೆಟ್ ಟಾರ್ಗೆಟ್ ಆಗುತ್ತಾ? ಯುದ್ಧ ನಡೆದ್ರೆ ಬೆಂಗಳೂರು ಟಾರ್ಗೆಟ್ ಸುಲಭ ಅಲ್ಲ. ಎಸ್ ನೋಡಿ, ಆದ್ರೆ ಬೆಂಗಳೂರು ಟಾರ್ಗೆಟ್ ಮಾಡುವಂತ ಸಾಧ್ಯತೆಯನ್ನ ಅಲ್ಲಗಳೆಯುವಂತಿಲ್ಲ. ಬೆಂಗಳೂರು ಟಾರ್ಗೆಟ್ ಆಗುವಂತ ಸಾಧ್ಯತೆ ಇದ್ದೇ ಇದೆ. Bengaluru Bharat I T B T ರಾಜಧಾನಿ, ಎಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಬೆಂಗಳೂರು ಇದೆಯಲ್ಲ ಭಾರತದ I T B T ರಾಜಧಾನಿ. ಬೆಂಗಳೂರಿನಲ್ಲಿ ಇಸ್ರೋ ಇದೆ, ಡಿ ಆರ್ ಡಿ ಒ ಇದೆ, ಬೆಮೆಲ್ ಕೇಂದ್ರ ಇದೆ. ಇನ್ನೇನ್ ಬೇಕು? ಯಾಕೆ ಟಾರ್ಗೆಟ್ ಮಾಡುತ್ತೆ ಬೆಂಗಳೂರನ್ನ Pakistan ಅನ್ನೋದಕ್ಕೆ ಇದೊಂದು ಉದಾಹರಣೆ ಸಾಕು. ಬೆಂಗಳೂರಿನಲ್ಲಿ ಭಾರತೀಯ ಸೇನೆಯ ವಾಯು ನೆಲೆ ಕೂಡ ಇದೆ. ಬೆಂಗಳೂರು ಯಾಕೆ ಜಗತ್ ಪ್ರಸಿದ್ಧ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಎಚ್ ಎ ಎಲ್ ಕೇಂದ್ರ ಕಚೇರಿಯು ಕೂಡ ನಮ್ಮ ಬೆಂಗಳೂರಿನಲ್ಲೇ ಇದೆ. ಎಚ್ ಎ ಎಲ್ ಕೇಂದ್ರ ಕಚೇರಿಯು ಕೂಡ ನಮ್ಮ ಬೆಂಗಳೂರಿನಲ್ಲಿದೆ. ಪಾಕ್ನ ಶಾಹಿನ್ ತ್ರೀ ಬೆಂಗಳೂರನ್ನ ತಲುಪುವ ಸಾಮರ್ಥ್ಯ ಇದೆ. ಬೆಂಗಳೂರನ್ನ ತಲುಪುವ ಸಾಮರ್ಥ್ಯ Pakistan ದ ಬಳಿ ಇರುವಂತಹ ಶಾಹಿನ್ ತ್ರೀ ಕ್ಷಿಪಣಿ ಏನಿದೆಯಲ್ಲ ಅದಕ್ಕೆ ಆ ಸಾಮರ್ಥ್ಯ ಇದೆ. ಆದ್ರೆ ಬೆಂಗಳೂರಿಗೆ ಇಸ್ರೇಲ್ ರೆಡಾರ್ ರಕ್ಷಣೆ ಇದೆ. ಇಸ್ರೇಲ್ನ ರೆಡಾರ್ ರಕ್ಷಣೆ ಇದೆ ಬೆಂಗಳೂರಿಗೆ. ಈ ಒಂದು ಫೋಟೋವನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಇಸ್ರೇಲ್ನ ನಿರ್ಮಿತ ಗ್ರೀನ್ ಫೈನ್ ರೆಡಾರ್ ಇದು. ಇದು ಯಾವುದೇ ರೀತಿಯಾದಂತ ಎಸ್ ಇದು ಚಿತ್ರದುರ್ಗದಲ್ಲಿದೆ. ಎಸ್, ನೀವು ಇದನ್ನ ಗಮನಿಸಬಹುದು. ಚಿತ್ರ ಚಿತ್ರದುರ್ಗದ ಚಳ್ಳಕೆರೆಯಲ್ಲಿ ಈ ಒಂದು ಇಸ್ರೇಲ್ ನಿರ್ಮಿತ ಗ್ರೀನ್ ಫೈನ್ ರೆಡಾರ್ ಇದೆ. ಇದು ನಮ್ಮ ಬೆಂಗಳೂರನ್ನ ಯಾವಾಗ್ಲೂ ಕೂಡ ರಕ್ಷಣೆ ಮಾಡುತ್ತೆ. ಸೊ ಬೆಂಗಳೂರು ತಲುಪುವ ಮುನ್ನವೇ ಪಾಕ್ ಕ್ಷಿಪಣಿಯನ್ನ ಉಡಿಸ್ ಮಾಡುವಂತ ಸಾಮರ್ಥ್ಯ ಇದಕ್ಕಿದೆ.
ಪಾಕ್ ಕ್ಷಿಪಣಿ ಬಂದ್ಬಿಡುತ್ತೆ, ಬೆಂಗಳೂರನ್ನ ಉಡಾಯಿಸಿಬಿಡುತ್ತೆ. ನೋ, ಆ ಬೆಂಗಳೂರು ಆ ಬೆಂಗಳೂರನ್ನ ತಲುಪುವ ಮುಂಚೆನೆ ಆ ಒಂದು Pakistan ಬಿಟ್ಟಿರುವಂತ ಕ್ಷಿಪಣಿಯನ್ನ ಉಡಾಯಿಸಬಲ್ಲಂತ ಸಾಮರ್ಥ್ಯ ಭಾರತದ ಬಳಿ ಇದೆ. ಯುದ್ಧ ನಡೆದ್ರೆ ಬೆಂಗಳೂರು ಟಾರ್ಗೆಟ್ ಮಾಡೋದು ಅಷ್ಟು ಸುಲಭ ಅಲ್ಲ. ಬೆಂಗಳೂರು ಯಾಕೆ ಟಾರ್ಗೆಟ್ ಆಗುತ್ತೆ ಅನ್ನೋದನ್ನ ಗಮನಿಸ್ತಾ ಇದ್ವಿ. ಬೆಂಗಳೂರಿನಲ್ಲಿ ಭಾರತೀಯ ವಾಯುಸೇನೆಯ ವಾ ಅಂದ್ರೆ ಸೇನೆಯ ವಾಯುನೆಲೆ ಇದೆ, ಬೆಂಗಳೂರಿನಲ್ಲಿ ಇಸ್ರೋ ಇದೆ, ಡಿ ಆರ್ ಡಿ ಒ ಇದೆ, ಬೆಮೆಲ್ ಕೇಂದ್ರ ಇದೆ. ಹೀಗೆ ಹೇಳ್ತಾ ಹೋದ್ರೆ ಬೆಂಗಳೂರಿನಲ್ಲಿ ಬಹಳಷ್ಟು ಅದ್ಭುತಗಳಿದಾವೆ. ಹಾಗಾಗಿನೇ ಬೆಂಗಳೂರನ್ನ ಟಾರ್ಗೆಟ್ ಮಾಡ್ತಾರೆ ಅಂತಾನೆ ಹೇಳಲಾಗ್ತಾ ಇದೆ. ಎಸ್, ಇನ್ನು ನೆಕ್ಸ್ಟ್ ಇಸ್ರೇಲ್ ನಿರ್ಮಿತ ಗ್ರೀನ್ ಫೈನ್ ರೆಡಾರ್, ಈ ಒಂದು ರೆಡಾರ್ ಚಿತ್ರವನ್ನ ನಿಮಗೆ ತೋರಿಸ್ತಾ ಇದ್ದೀವಿ. ಚಿತ್ರದುರ್ಗದ ಚಳ್ಳಕೆರೆಯಲ್ಲಿ, ಎಸ್ ನೋಡಿ, ಚಳ್ಳಕೆರೆಯಲ್ಲಿ ಇರುವಂತದ್ದು. ಯುದ್ಧ ನಡೆದ್ರೆ ಬೆಂಗಳೂರು ಟಾರ್ಗೆಟ್ ಆಗುತ್ತಾ? ಕನ್ನಡ ಕರ್ನಾಟಕದ ಚಿತ್ರದುರ್ಗದಲ್ಲಿ ರೆಡಾರ್ ಅನ್ನ ಅಳವಡಿಕೆ ಮಾಡಲಾಗಿದೆ. ಚಿತ್ರದುರ್ಗ ಎಲ್ಲರಿಗೂ ಕೂಡ ಗೊತ್ತಿರುವಂತ ಒಂದು ನಗರ. ಇಸ್ರೇಲ್ನ ಗ್ರೀನ್ ಫೈನ್ ರೆಡಾರ್ ಅನ್ನ ಅಲ್ಲಿ ಅಳವಡಿಕೆ ಮಾಡಲಾಗಿದೆ. ಇಸ್ರೇಲ್ನ ಗ್ರೀನ್ ಫೈನ್ ರೆಡಾರ್ ಅಳವಡಿಕೆ ಮಾಡಲಾಗಿದೆ. ಇಸ್ರೇಲ್ ತಯಾರಿ ಮಾಡಿರೋದಿದು. ಒಂಬತ್ನೂರು ಒಂಬೈನೂರು ಕಿಲೋಮೀಟರ್ ದೂರದಲ್ಲೇ ಪಾಕ್ ಕ್ಷಿಪಣಿಯನ್ನ ಗುರುತಿಸಬಲ್ಲಂತ ಸಾಮರ್ಥ್ಯ ಈ ಒಂದು ರೆಡಾರ್ಗಿದೆ. ಅಂತ ಅದ್ಭುತ ನೋಡಿ, ಒಂಬೈನೂರು ಕಿಲೋಮೀಟರ್ ದೂರದಲ್ಲೇ ಇದ್ರೂ ಕೂಡ ಪಾಕ್ ಕ್ಷಿಪಣಿ ಬರ್ತಾ ಇದೆ ಅಂತ ಹೇಳಿ ಅದನ್ನ ಗುರುತಿಸುತ್ತೆ. ಆ ಸಾಮರ್ಥ್ಯ ಈ ಒಂದು ಇಸ್ರೇಲ್ ನಿರ್ಮಿತ ಗ್ರೀನ್ ಫೈನ್ ರೆಡಾರ್ಗಿದೆ. ಇನ್ನೇನು ಭಯ ಬೆಂಗಳೂರಿಗರಿಗೆ? ಪಾಕ್ ದಾಳಿಯಿಂದ ಬೆಂಗಳೂರು ಫುಲ್ ಸೇಫ್ ಆಗಿದೆ, ಫುಲ್ ಆರಾಮಾಗಿರ್ಬೋದು ಬೆಂಗಳೂರಿನ ಜನ, ನೋ ಪ್ರಾಬ್ಲಮ್. ಎಷ್ಟು ಸೇಫ್ ಆಗಿದ್ದೀವಿ ನೋಡಿ ನಾವು ಬೆಂಗಳೂರಿನ ಜನ. ಪಾಕ್ ದಾಳಿಯಿಂದ ಆರಾಮಾಗಿ ನಾವು ರಕ್ಷಣೆ ಮಾಡ್ಕೊಳ್ಬಹುದು. ಯುದ್ಧ ನಡೆದ್ರೆ ಬೆಂಗಳೂರು ಟಾರ್ಗೆಟ್ ಏನು ಟಾರ್ಗೆಟ್ ಮಾಡೋದು ಸುಲಭ ಅಲ್ಲ, ಸುಲಭದ ಮಾತೇ ಅಲ್ಲ. ಆದ್ರೆ ಬೆಂಗಳೂರು ಟಾರ್ಗೆಟ್ ಮಾಡುವಂತ ಸಾಧ್ಯತೆ ಇದ್ದೇ ಇದೆ. ಬೆಂಗಳೂರನ್ನ ಟಾರ್ಗೆಟ್ ಮಾಡೇ ಮಾಡ್ತಾರೆ. ಆದ್ರೆ ಬೆಂಗಳೂರನ್ನ ಟಾರ್ಗೆಟ್ ಮಾಡಿದ್ರು ಕೂಡ ಹೊಡೆದಾಕೋದಷ್ಟು ಸುಲಭ ಅಲ್ಲ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಅಪ್ಡೇಟ್ಸ್ ನೀಡ್ತಾರೆ ನಮ್ಮ ಎಡಿಟ್ ಎಸ್ ದಿಲೀಪ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ದಿಲೀಪ್, ಈ ಒಂದು ವಿಚಾರವನ್ನ ನಾವು ಗಮನಿಸ್ತಾ ಇದ್ರೆ ಎಲ್ಲ ಒಂದ್ ಕಡೆ ಭಾರತದ ಶಕ್ತಿ ಸಾಮರ್ಥ್ಯಕ್ಕೂ Pakistan ದ ಶಕ್ತಿ ಸಾಮರ್ಥ್ಯಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಅಕಸ್ಮಾತ್ ಆಗಿ ಯುದ್ಧ ನಡೆದ್ಬಿಟ್ರೆ ಬೆಂಗಳೂರು ಎಷ್ಟರ ಮಟ್ಟಿಗೆ ಸೇಫ್ ಅನ್ನೋ ಚಿಂತೆ ಬೆಂಗಳೂರು ನಾಗರಿಕರನ್ನ ಕಾಡ್ತಾ ಇದೆ, ಅದರಲ್ಲಿ ಯಾವುದೇ ಮಾತಿಲ್ಲ. ಸೊ ಏನ್ ಹೇಳ್ತೀರಿ?
ನೋಡಿ ರಾಮ್, ಸಾಮಾನ್ಯವಾಗಿ ಹೇಳ್ಬೇಕಂದ್ರೆ ಬೆಂಗಳೂರು ಕೇವಲ ಬೆಂಗಳೂರು ಮಾತ್ರ ಅಲ್ಲ, ಇಡೀ ದಕ್ಷಿಣ ಭಾರತ ಒಂದು ಹಂತಕ್ಕೆ ಸೇಫ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ದಕ್ಷಿಣ ಭಾರತೀಯರು, ಅದರಲ್ಲೂ ಬೆಂಗಳೂರಿನವರಾದ ನಾವು, ಅಂದ್ರೆ ಈ ಒಂದು ಬೆಂಗಳೂರು ಹಳೆ ಮೈಸೂರು ಭಾಗದವರು ಯುದ್ಧಗಳನ್ನೇ ನೋಡಿಲ್ಲ ಅಂತ ಹೇಳ್ಬೋದು. ಏನೊಂದು ಕಾರ್ಗಿಲ್ ವಾರ ಆಯಿತು, ಇಂಡೋ ಚೈನಾ ವಾರ ಆಯಿತು, ಮತ್ತೆ Pakistan ವಿರುದ್ಧ ಹಲವು ರೀ ಹಲವು ಬಾರಿ ಸಮರ ಆಗಿದ್ರು ಕೂಡ ಅದರ ಮೇಜರ್ ಇಂಪ್ಯಾಕ್ಟ್ ಆಗಿರೋದು ಕೇವಲ ಉತ್ತರ ಭಾರತಕ್ಕೆ. ದಕ್ಷಿಣ ಭಾರತದಿಂದ ಕೆಲವಾರು ಸೈನಿಕರು ಹುತಾತ್ಮರಾಗಿದ್ದಾರೆ, ಅದನ್ನ ಹೊರತುಪಡಿಸಿದ್ರೆ ಬೆಂಗಳೂರು ಯುದ್ಧವನ್ನೇ ಕಂಡಿಲ್ಲ ಅಂತ ಹೇಳ್ಬೋದು. ಐತಿಹಾಸಿಕವಾಗಿ ನೋಡೋದಾದ್ರೆ ಬೆಂಗಳೂರು ಕಂಡಿರೋ ಕೊನೆಯ ಯುದ್ಧ ಅಂದ್ರೆ ಟಿಪ್ಪು ಸುಲ್ತಾನ್ ಬ್ರಿಟಿಷರ ವಿರುದ್ಧ ಹೋರಾಡಿದ ಯುದ್ಧ. ಅದು ಬಿಟ್ರೆ ಈ ಬ- ಹಳೆ ಮೈಸೂರು ಭಾಗ ಯುದ್ಧವನ್ನೇ ಕಂಡಿಲ್ಲ. ಇನ್ನು ಪರ್ಟಿಕ್ಯುಲರ್ಲಿ ಆಗಿ ಬೆಂಗಳೂರು ಬಗ್ಗೆ ಹೇಳೋದಾದ್ರೆ ಭೌಗೋಳಿಕವಾಗಿ ಬೆಂಗಳೂರು ತುಂಬಾ ಆಯಕಟ್ಟಿನ ಸ್ಥಳದಲ್ಲಿದೆ. ಬೆಂಗಳೂರು ಇವತ್ತು I T B ಟಿಯಿಂದ ಹಿಡಿದು ದೊಡ್ಡ ದೊಡ್ಡ ಇಂಡಸ್ಟ್ರಿಗಳನ್ನ ಒಂದು ಅಟ್ರಾಕ್ಟ್ ಮಾಡೋದಕ್ಕೆ ಕಾರಣ ಆಗಿರೋದೇನು ಅಂದ್ರೆ ಬೆಂಗಳೂರಿನ ಪರಿಸರ. ಅಂದ್ರೆ ಸಮುದ್ರ ಮಟ್ಟದಿಂದ ಒಂದ್ ಸಾವಿರ ಅಡಿ ಎತ್ತರದಲ್ಲಿದೆ ಬೆಂಗಳೂರು, ಮತ್ತೆ ಸು ಸುತ್ತಲೂ ಸಮುದ್ರ ಇಲ್ಲ, ಬೆಂಗಳೂರಿನ ವಾತಾವರಣ ಹಿತಕರ ಆಗಿದೆ. ಈ ಒಂದು ವಾತಾವರಣ, ಈ ಒಂದು ಭೌಗೋಳಿಕ ಸನ್ನಿವೇಶ Pakistan ದಂಥ ಶತ್ರು ರಾಷ್ಟ್ರದಿಂದ ಬೆಂಗಳೂರು ಪಾರಾಗೋದಕ್ಕೂ ಕೂಡ ಒಂದು ಹಿತಕರವಾಗೇ ಇದೆ. ಯಾಕೆಂದ್ರೆ ಆ, Pakistan ದ ಶಾಹೀನ್ ಕ್ಷಿಪಣಿ ಏನು ಹೇಳ್ಕೊಂಡಿದೆ, ಎರಡ್ ಸಾವಿರದ ಐನೂರು ಕಿಲೋಮೀಟರ್ ವ್ಯಾಪ್ತಿ ಇದೆ ಅಂತ. ಅಂದ್ರೆ ಕರಾಚಿಯಿಂದ ಬೆಂಗಳೂರು ಅಪ್ರಾಕ್ಸಿಮೇಟ್ಲಿ ಒಂದು ಸಾವಿರದ ಒಂಬೈನೂರು ಕಿಲೋಮೀಟರ್ ಅಂದ್ರೆ ಏರ್ ಡಿಫ್ ಏರ್ ಡಿಸ್ಟೆನ್ಸ್ ದೂರ ಇರ್ಬೋದು. ಅಂದ್ರೆ ಆ, ಇದು ಒಂದು ವಿಮಾನದ ಮೂಲಕ ಬರೋದಾದ್ರೆ ಸಾವಿರದ ಒಂಬೈನೂರು ಕಿಲೋಮೀಟರ್ ಇಂದ ಸಾವಿರದ ಎಂಟುನೂರು ಸಾವಿರದ ಒಂಬೈನೂರು ಕಿಲೋಮೀಟರ್ ಡಿಸ್ಟೆನ್ಸ್ ಇರ್ಬೋದು. ಶಾಹೀನ್ ಕ್ಷಿಪಣಿ ವ್ಯಾಪ್ತಿ ಎರಡೂವರೆ ಸಾವಿರ ಕಿಲೋಮೀಟರ್ ಇದೆ ಅಂತಾರೆ. ಹಾಗಾಗಿ ಬೆಂಗಳೂರು ಮೇಲೆ ದಾಳಿ ನಡಿಬೋದಾ? ಅದು ಒಂದು ಪಾಸಿಬಿಲಿಟಿ. ಮತ್ತು ಇನ್ನೊಂದು ಪಾಸಿಬಿಲಿಟಿ ಏನಂದ್ರೆ, ಇದೇ ಒಂದು ಇಂಟರ್ನ್ಯಾಷನಲ್ ವಾಟರ್ಸ್ ಅಲ್ಲಿ ಅಂದ್ರೆ ಅರಬ್ಬಿ ಸಮುದ್ರ ಮಾರ್ಗವಾಗಿ Pakistan ದ ಒಂದು ಯು- ಒಂದು ನೌಕಾಪಡೆಯ ಒಂದು ಯುದ್ಧ ನೌಕೆ ಬ ಒಂದು ಅರಬ್ಬಿ ಸಮುದ್ರದ ಮಾರ್ಗ ಮಾರ್- ಮಾರ್ಗವಾಗಿ ಬಂದು ಬೆಂಗಳೂರಿನ ಗುರಿಯಾಗಿಸಿ ಅಲ್ಲಿಂದ ದಾಳಿ ನಡೆಸ್ಬೋದಾ? ಅದು ಒಂದು ಸಾಧ್ಯತೆ. ಈ ಎಲ್ಲ ಸಾಧ್ಯತೆಗಳು ಭಾರತದ ನೌಕಾಪಡೆ, ಭಾರತದ ವಾಯುಪಡೆ ಮತ್ತೆ ಭಾರತದ ರಕ್ಷಣಾ ತಜ್ಞರಿಗೆ ಗೊತ್ತಿಲ್ಲ ಅಂತಲ್ಲ. ಅದೇ ಕಾರಣಕ್ಕೆ ಭಾರತ ರಷ್ಯಾದಿಂದ S five hundred, S four hundred ಕ್ಷಿಪಣಿಗಳನ್ನ, ಅಂದ್ರೆ ಕ್ಷಿಪಣಿ ನಿರೋಧಕ ವ್ಯವಸ್ಥೆನ ತರಿಸ್ಕೊಂಡಿದೆ. ಈ ಪೈಕಿ ಐದು ಬರಬೇಕಾಗಿತ್ತು ಭಾರತಕ್ಕೆ ಕ್ಷಿಪಣಿ ನಿರೋಧಕ ವ್ಯವಸ್ಥೆ ಎಸ್ ಫೋರ್ ಹಂಡ್ರೆಡ್, ಆದ್ರೆ ಮೂರು ಬಂದಿದೆ. ಆ, ಒಂದು ರಷ್ಯಾ ಉಕ್ರೇನ್ ಯುದ್ಧ ನಡೀತಿರೋ ಕಾರಣಕ್ಕೆ ರಷ್ಯಾ ಇನ್ನೆರಡು ಕ್ಷಿಪಣಿ ವ್ಯವಸ್ಥೆನ ಕೊಡೋದಕ್ಕೆ ತಡ ಮಾಡಿದೆ. ಆದ್ರೂ ಕೂಡ ಈಗೇನು ಸದ್ಯ ಮೂರಿದೆ, ಆ ಮೂರನ್ನು ಕೂಡ ಭಾರತ ಆಯಕಟ್ಟಿನ ಸ್ಥಳದಲ್ಲಿಟ್ಟಿದೆ. ನಾವು ಮೂರು ಒಂದು ಎಸ್ ಫೋರ್ ಹಂಡ್ರೆಡ್ ವ್ಯವಸ್ಥೆಗಳನ್ನ ಆಯಕಟ್ಟಿನ ಸ್ಥಳದಲ್ಲಿ ಇಟ್ಟಿದ್ದೀವಿ ಅಂತ ಭಾರತ ಹೇಳ್ಕೊಂಡಿದೆ. ಆದ್ರೆ ಎಲ್ಲಿಟ್ಟಿದ್ದೀವಿ ಅಂತ ಹೇಳಿಲ್ಲ. ನೀವು ಈಗ ಈಗ ತಾನೇ ಹೇಳ್ತಿದ್ರಿ, ನಮ್ಮ ಚಿತ್ರದುರ್ಗದಲ್ಲಿ ಒಂದು ರಾಡಾರ್ ವ್ಯವಸ್ಥೆ ಇದೆ, ಆರ್ನೂರು ಕಿಲೋಮೀಟರ್ ದೂರದಿಂದನೇ ಕ್ಷಿಪಣಿ ಬರೋದು ಗುರುತಿಸುತ್ತೆ ಅಂತ. ಹೌದು, ರಾಡಾರ್ ಇದೆ, ಅದು ಕ್ಷಿಪಣಿ ಬರೋದನ್ನ ಗುರುತಿಸುತ್ತೆ. ಆದ್ರೆ ಬರೋ ಕ್ಷಿಪಣಿಯನ್ನ ಇಂಟರ್ಸೆಪ್ಟ್ ಮಾಡೋದಕ್ಕೆ, ಅಂದ್ರೆ ಅದನ್ನ ತಡೆಯೋದಕ್ಕೆ, ಅದನ್ನ ಆಗಸದಲ್ಲೇ ಒಡೆದು ಉರುಳಿಸೋದಕ್ಕೆ ಬೇಕಾಗಿರೋ ವ್ಯವಸ್ಥೆನ ಕ್ಷಿಪಣಿ ನಿರೋಧಕ ವ್ಯವಸ್ಥೆ ಅಂತಾರೆ. ನೀವು ಇಸ್ರೇಲ್ ಹಮಾಸ್ ಯುದ್ಧ ಆಗಿರುವಾಗ ನಿಮಗೆ ಐರನ್ ಡೋಮ್ ಅಂತ ಪದೇ ಪದೇ ಪ್ರಸ್ತಾಪ ಆಗ್ತಿತ್ತು, ಅದು ನಿಮಗೆ ನೆನಪಿರ್ಬೋದು. ಅದು ಇಸ್ರೇಲ್ ತಾನೇ ತನ್ನ ಇಂಡಿಜಿನಿಯಸ್ ಆಗಿ, ಅಂದ್ರೆ ಸ್ವದೇಶದ ತಂತ್ರಜ್ಞಾನದೊಂದಿಗೆ ತಯಾರಿಸ್ಕೊಂಡಿರುವಂಥ ಉಪಕರಣ ಅದು ಎಸ್ ಆ ಒಂದು Iron Dome. Iron Dome Arrow ಈ ಸೇರಿದಂತೆ ಹಲವು ರೀತಿಯಾದಂಥ ಒಂದು ವಾಯು ರಕ್ಷಣಾ ವ್ಯವಸ್ಥೆಯನ್ನು ಇಸ್ರೇಲ್ ಸಿದ್ಧಪಡಿಸ್ಕೊಂಡಿದೆ. ಈ ವಾಯು ರಕ್ಷಣಾ ವ್ಯವಸ್ಥೆ ಸಣ್ಣದೊಂದು ಡ್ರೋನ್ ಬಂದರೂ ಕೂಡ ಗುರುತಿಸಿ ಹೊಡೆಯುತ್ತೆ. ಆದರೆ ಇಸ್ರೇಲ್ ಪುಟ್ಟ ರಾಷ್ಟ್ರ, ಭಾರತ ತುಂಬ ವಿಶಾಲವಾದ ದೇಶ. ಈ ಒಂದು ವಿಶಾಲವಾದ ದೇಶಕ್ಕೆ ವಾಯು ರಕ್ಷಣಾ ವ್ಯವಸ್ಥೆ ಕೂಡ ತುಂಬ ದೊಡ್ಡದೇ ಬೇಕು. ಹಾಗಾಗಿ ಭಾರತ ಏನು ಮಾಡಿದೆ, ಎಸ್ ಫೋರ್ ಹಂಡ್ರೆಡ್ನ ಮೂರು ತರಿಸ್ಕೊಂಡಿದೆ. ಆಯಿತು, ಆ ಮೂರನ್ನ ಎಲ್ಲೆಲ್ಲಿ ಇಟ್ಟಿದ್ದೀವಿ, ಎಲ್ಲೆಲ್ಲಿ ಇಟ್ಟಿದ್ದೀರಾ ಅಂತ ಕೇಳಿದ್ರೆ ಮಾಧ್ಯಮಗಳಿಗೆ ಅವ್ರು ಹೇಳಿರೋದು, ಒಂದು ಎಸ್ ಫೋರ್ ಹಂಡ್ರೆಡ್ ವ್ಯವಸ್ಥೆಯನ್ನು Pakistan ಮತ್ತು ಚೀನಾ ಎರಡೂ ಗಡಿಗೆ ಹೊಂದಿಕೊಂಡಿರುವಂಥ ಸ್ಥಳದಲ್ಲಿ ಇಟ್ಟಿದ್ದೀವಿ ಅಂತ. ಇನ್ನೊಂದೆಲ್ಲಿಟ್ಟಿದ್ದೀರಾ ಅಂದರೆ Pakistan ದಿಂದ ಕ್ಷಿಪಣಿಗಳು ಹಾರಿ ಬರುವ ಸಂದರ್ಭಗಳು ಇದ್ದರೆ ಅದನ್ನು ತಡೆಯೋ ಕಡೆ ಅಂತ. ಅದು ಎಲ್ಲಿಟ್ಟಿದ್ದೀವಿ ಹೇಳಿಲ್ಲ. ಅದು ಮುಂಬೈಯಲ್ಲಿ ಇಟ್ಟಿದ್ದಾರೋ, ಗುಜರಾತಲ್ಲಿ ಇಟ್ಟಿದ್ದಾರೋ, ಪುಣೆಯಲ್ಲಿ ಇಟ್ಟಿದ್ದಾರೋ ಹೇಳಿಲ್ಲ. ಇನ್ನು ಚೀನಾ ಕಡೆ ಒಂದಿಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಅದನ್ನು ಕೋಲ್ಕತ್ತಾದಲ್ಲಿ ಇಟ್ಟಿದ್ದಾರೋ, ಮಣಿಪುರಲ್ಲಿ ಇಟ್ಟಿದ್ದಾರೋ, ಈಶಾನ್ಯ ರಾಜ್ಯದಲ್ಲಿ ಎಲ್ಲಿಟ್ಟಿದ್ದಾರೆ ಗೊತ್ತಿಲ್ಲ. ಆದರೆ ಒಟ್ಟು ಮೂರು ವ್ಯವಸ್ಥೆ ಅಂತೂ ಇಟ್ಟಿದ್ದಾರೆ. ಹಂಗಾಗಿ ಈಗ ಚಿತ್ರದುರ್ಗ, ಈಗ ಫಾರ್ ಎಕ್ಸಾಂಪಲ್ ನಾವು ಊಹಿಸ್ಕೊಳೋದೇ ಆದರೆ ಅದರ ಆ ಥರ ಆಗೋದು ಬೇಡ ಮತ್ತು ಆಗೋದಿಲ್ಲ, Pakistan ಕ್ಕೆ ಅಷ್ಟು ತಾಕತ್ತು ಇಲ್ಲ. ಆದರೂ ಊಹಿಸ್ಕೊಳ್ಳೋಣ, Pakistan ಒಂದು ದುಸ್ಸಾಹಸ ಮಾಡಿಬಿಡುತ್ತೆ ಬೆಂಗಳೂರು ಮೇಲೆ. ಬೆಂಗಳೂರು ಒಂದು I T B T hub, ಅದ್ರ ಮೇಲೆ ಹೊಡೆದು ಬಿಡೋಣ, ಅಥವಾ ಬೆಂಗಳೂರಲ್ಲಿ ಡಿ ಆರ್ ಡಿ ಒ ಇದೆ, ಬೆಂಗಳೂರಲ್ಲಿ ಇಸ್ರೋ ಇದೆ, ಬೆಂಗಳೂರಲ್ಲಿ ಮಿಷನ್ ಕಂಟ್ರೋಲ್ ರೂಮ್ಗಳಿದ್ದಾವೆ, ಅದಕ್ಕೆ ಹೊಡೆದು ಬಿಡೋಣ ಅಂತ ತೀರ್ಮಾನ ಮಾಡಿ ಅರಬ್ಬಿ ಸಮುದ್ರದಿಂದ ಒಂದು ಕ್ಷಿಪಣಿಯನ್ನು ಹಾರ್ಬಿಟ್ರೂ ಕೂಡ ಅದು ನಮ್ಮ ರ್ಯಾಡಾರ್ ಕಣ್ಣಿಗೆ ಖಂಡಿತವಾಗ್ಲೂ ಬೀಳುತ್ತೆ. Pakistan ದಲ್ಲಿ ನಾವು ನೂರು ಕಿಲೋಮೀಟರ್ ಒಳಗೋಗಿ ನುಗ್ಗೊಡೆದ್ರು ಯಾರಿಗೂ ಗೊತ್ತಾಗ್ಲಿಲ್ಲ ಅನ್ನೋ ಥರ ಭಾರತ ಅಲ್ಲ. ಭಾರತಕ್ಕೆ ಸಣ್ಣದೊಂದು ಡ್ರೋನ್ ಹಾರ್ಬಿಟ್ರು ಗೊತ್ತಾಗುತ್ತೆ. ಈ ಒಂದು ಸಂದರ್ಭದಲ್ಲಿ ಭಾರತದ ಎಸ್ ಫೋರ್ ಹಂಡ್ರೆಡ್ ಕ್ಷಿಪಣಿ ಬೆಂಗಳೂರಿಗೂ ಆರು ಬರುವಂಥ ಒಂದು ಅಣ್ವಸ್ತ್ರ ಸಿಡಿತಲೆ ಒತ್ತೊಂದು ಬರುವಂಥ ಕ್ಷಿಪಣಿನ ತಡೆಯೋ ಕೆಪಾಸಿಟಿ ಹೊಂದಿದೆಯಾ, ಅಥವಾ ಆ ರೇಂಜ್ನಲ್ಲಿ ಬೆಂಗಳೂರು ಬರೋ ಥರ ಸೆಟ್ ಮಾಡಿಟ್ಟಿದ್ದಾರಾ? ಅದು ಕುತೂಹಲದ ಪ್ರಶ್ನೆ. ಮತ್ತು ಇದು ದೇಶದ ಒಂದು ರಕ್ಷಣಾ ಒಂದು ಗೌಪ್ಯ, ಈ ಒಂದು ರಕ್ಷಣಾ ಗೌಪ್ಯವಾಗಿರೋ ಮಾಹಿತಿಯನ್ನು ರಕ್ಷಣಾ ಇಲಾಖೆನೇ ಬಿಟ್ಕೊಟ್ಟಿಲ್ಲ. ಹಾಗಾಗಿ ನಾವು ಒಂದು ಹಂತಕ್ಕೆ ನಾವೊಂದು ಅಸ್ಯೂಮ್ ಮಾಡ್ಕೊಬೋದು, ಒಂದು ಊಹಿಸ್ಬೋದು ಏನಂದರೆ ಬೆಂಗಳೂರು ಒಂದು ಕೇವಲ ಆಯಕಟ್ಟಿನ ಸ್ಥಳದಲ್ಲಿ ಮಾತ್ರ ಇಲ್ಲ, ಬೆಂಗಳೂರು ಇಡೀ ವಿಶ್ವದಲ್ಲೇ ಗಮನ ಸೆಳೆದಿರುವಂಥ ನಗರ. ಹಾಗಾಗಿ ಬೆಂಗಳೂರು, ಹೈದರಾಬಾದು, ಚೆನ್ನೈ ಸೇರಿದಂತೆ ಹಲವು ನಗರಗಳಿಗೆ ರಕ್ಷಣೆ ಒದಗಿಸೋ ನಿಟ್ಟಿನಲ್ಲಿ ಸೂಕ್ತ ವ್ಯವಸ್ಥೆನ ರಕ್ಷಣಾ ಇಲಾಖೆ ಮಾಡೇ ಇರುತ್ತೆ. ನಾವು ಬೆಂಗಳೂರಿನ ಜನ, ಯುದ್ಧನೇ ಕಾಣ್ದಲೇ ಇರುವಂಥ ಸುಭಿಕ್ಷವಾಗಿರುವಂಥ ಜನ. ಹಾಗಾಗಿ Pakistan ದ ಕ್ಷಿಪಣಿ ಬೆಂಗಳೂರಿಗೆ ಬಂದು ಹೊಡಿಬೋದು ಅಂತ ಹೇಳ್ಬಿಟ್ಟು ಯಾವುದೇ ಭಯದಲ್ಲಿರೋ ಸಾಧ್ಯತೆ ಇಲ್ಲ. ಇದು ಒಂದು. ಎರಡನೇ ಹಂತವಾಗಿ ಹೇಳ್ಬೇಕಂದ್ರೆ, ಒಂದು ವೇಳೆ ಹಾಗಾಗೋದು ಬೇಡ, ಒಂದು ವೇಳೆ Pakistan ದುಸ್ಸಾಹಸ ಮಾಡಿಬಿಡ್ತು, Pakistan ದುಸ್ಸಾಹಸ ಮಾಡೋದಲ್ಲೇ ಯಶಸ್ವಿ ಆಗೇ ಬಿಡ್ತು ಅಂದ್ಕೊಳ್ಳಿ, ಒಂದು ಅಣ್ವಸ್ತ್ರ ಕ್ಷಿಪಣಿ ಭಾರತಕ್ಕೆ ಬಂದು ಅದ್ರ ಬೆಂಗಳೂರಿಗೆ ಬಂದು ಬಡಿದ್ರೆ ಬೆಂಗಳೂರಲ್ಲಿ ಎಷ್ಟು ಹಾನಿಯಾಗ್ಬೋದು ಅಂತ. ಫಾರ್ ಎಕ್ಸಾಂಪಲ್ಲು, ಬೆಂಗಳೂರಲ್ಲಿ ಯಾವುದೇ ಸ್ಥಳದಲ್ಲಿ ಬಂದು ಒಂದು ಅಣು ಬಾಂಬ್ ಸಿಡಿದ್ರೂ ಕೂಡ ಅದು ನೆಲಕ್ಕೆ ಬಡಿದ್ರೆ ಸುಮಾರು ಏನಿಲ್ಲ ಅಂದರೆ ಅರ್ಧದಿಂದ ಒಂದು ಕಿಲೋಮೀಟರ್ ವ್ಯಾಪ್ತಿನಲ್ಲಿ ಭೀಕರವಾದಂಥ ಒಂದು ಸ್ಫೋಟ ಸಂಭವಿಸುತ್ತೆ. ಅತ್ಯಂತ ಅಪಾಯಕಾರಿಯಾದಂಥ ರೇಡಿಯೇಷನ್ನು, ಎಲ್ಲದಕ್ಕಿಂತ ಹೆಚ್ಚಾಗಿ ಅತ್ಯಂತ ಉಷ್ಣ ಪ್ರದೇಶ ನಿರ್ಮಾಣ ಆಗುತ್ತೆ. ಸುಮಾರು ಹೇಳ್ಬೇಕಂದ್ರೆ ನಾನ್ನೂರು ಡಿಗ್ರಿ ಸೆಲ್ಸಿಯಸ್ನಷ್ಟು ತಾಪಮಾನ ಸೃಷ್ಟಿಯಾಗುತ್ತೆ. ಒಂದು ಕಿಲೋಮೀಟರ್ ವ್ಯಾಪ್ತಿನಲ್ಲಿ ಯಾವುದೇ ಕಟ್ಟಡಗಳು ಉಳಿಯೋದಿಲ್ಲ. ಮನುಷ್ಯರು, ವಾಹನಗಳ ಬಗ್ಗೆ ಹೇಳ್ತಿಲ್ಲ, ಕಟ್ಟಡಗಳು ಉಳಿಯೋದಿಲ್ಲ.
Okay
ಇನ್ನ ಆ ಒಂದು ಕಿಲೋಮೀಟರ್ ನಂತರ ಒಂದು ಏನಾಗುತ್ತೆ, ವಿಕಿರಣಗಳ ಗಾಳಿಯಲ್ಲಿ ಪ್ರಸರಣ ಆಗುತ್ತೆ. ಅದು ಎಷ್ಟು ಕಿಲೋಮೀಟರ್ ವ್ಯಾಪ್ತಿವರೆಗೂ ವಿಸ್ತರಿಸ್ಬೋದು ಅಂತ ಊಹೆ ಮಾಡೋದಕ್ಕೆ ಸದ್ಯದ ಮಟ್ಟಿಗೆ ಸಾಧ್ಯ ಇಲ್ಲ Ram.
okay okay thank you Dilip ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಗಮನಿಸಿದ್ವಲ್ಲ ವೀಕ್ಷಕರೇ, ಇಂಡೋ Pakistan ಯುದ್ಧ ನಡೆಯುತ್ತಾ ನಡೆಯಲ್ವಾ ಅದು ಬೇರೆ ವಿಚಾರ. ಯಾಕೆಂತ ಹೇಳಿದ್ರೆ ಈಗಿನ ಬೆಳವಣಿಗೆಗಳನ್ನ ನಾವು ಗಮನಿಸ್ತಾ ಇದ್ರೆ ಮೇ ಬಿ Pakistan ಈಗ ಯುದ್ಧ ಮಾಡುವ ಸ್ಥಿತಿಯಲ್ಲೂ ಕೂಡ ಇಲ್ಲ. ಯುದ್ಧ ಮಾಡಬೇಕು ಅಂತ ಅಂದ್ರೆ ಅದಕ್ಕೆ ಅದರದ್ದೇ ಆದಂತ ಒಂದಿಷ್ಟು ಶಕ್ತಿ ಸಾಮರ್ಥ್ಯಗಳು ಬೇಕಾಗುತ್ತೆ. ಆದ್ರೆ ಆ Pakistan ದ ಬಳಿ ಏನೇನು ಇಲ್ಲ ಅನ್ನೋದನ್ನ ಅವರೇ ಒಪ್ಕೊಂಡಾಗಿದೆ. ಇದ್ರ ಜೊತೆಗೆ ಇವತ್ತು ಅಲ್ಲಿನ ಸಚಿವರೇ ಹೇಳ್ತಾ ಹೇಳ್ತಾ ಇರೋದು, ನಾವು ಭಾರತದ ಬಳಿ ಮಾತುಕತೆಗೆ ಸಿದ್ಧರಾಗಿದ್ದೀವಿ ಅಂತ ಹೇಳಿ. ಸೊ ಅವರು ಸೋಲ್ ಒಪ್ಕೊಂಡಾಗಿದೆ. ಸೊ ಈಗ ಭಾರತದ ಬಳಿ ಅವರು ಮಾತುಕತೆಗೆ ರೆಡಿ ಆಗಿದ್ದಾರೆ. ಸೊ ಈ ಯುದ್ಧ ನಡೆಯೋದಿಲ್ಲ ಅನ್ನೋದು ಒಂದು ಮಟ್ಟಿಗೆ ಹೇಳ್ತಾ ಇರುವಂತ ಮಾತು. ಅಕಸ್ಮಾತ್ ಆಗಿ ಯುದ್ಧ ನಡೆದ್ರೆ ಬೆಂಗಳೂರು ಸೇಫಾ ಇಲ್ವಾ ಅಂತ ಹೇಳಿ ಗೊಂದಲದಿದ್ದ ಗೊಂದಲದಲ್ಲಿ ಇದ್ದಂತ ಜನರಿಗೆ ಈ ಮುಖೇನ guarantee news ಉತ್ತರವನ್ನ ನೀಡ್ತು ಅಂತ ಅನ್ಕೊಳ್ತಾ ಈ ಒಂದು ಬುಲೆಟಿನ್ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.